ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಶ್ರೇಷ್ಠ ತಾಂಡವು ಬಾಸ್ ಹತ್ರ ಮಾತಾಡ್ಕೊಂಡು ಹೊರಗಡೆ ಬರ್ತಿದ್ದಂಗೆನೆ ಆಗ ಭಾಗ್ಯ ಅಲ್ಲಿಗೆ ಬರ್ತಾಳೆ. ಏ ಎಮ್ಮೆ, ಏನ್ ಇವಾಗ ಎಷ್ಟೊಂದು ದೌಲತಿಂದ ನಮ್ಮನ್ನ ಕೆಲಸದಿಂದ ಕಿತ್ತಾಕ್ದೆ ಅಂತ ಮೆರಿತಾ ಇದೆಯಲ್ವಾ? ಇವಾಗ ಬಾಸ್ ಮತ್ತೆ ಬಾಸೇನೆ ವೈಫ್ ಅನ್ನ ನಮ್ಗೆ ಕಾಲ್ ಮಾಡ್ಬಿಟ್ಟು ಮತ್ತೆ ನಮ್ಮನ್ನ ಕೆಲ್ಸಕ್ಕೆ ತಗೊಂಡಿದ್ದಾರೆ, ಗೊತ್ತಾಯ್ತಾ? ಇವಾಗ್ಲಾದ್ರೂನು ಈ ತಾಂಡವ್ ಕೆಪಾಸಿಟಿ ಏನು ಅಂತ ಗೊತ್ತಾಯ್ತಾ? ಇವಾಗ ಇಲ್ಲಿ ಇವಾಗ ನಡೀತಾ ಇರೋ ಪ್ರಾಜೆಕ್ಟ್ ಅನ್ನ ನನ್ನನ್ ಬಿಟ್ಟು ಬೇರೆ ಯಾರ್ ಕೈಲೂನು ಕೂಡ ಹ್ಯಾಂಡಲ್ ಮಾಡಕ್ ಆಗಲ್ಲ, ಯಾರ್ ಕೈಲೂನು ಏನು ಕಿತ್ತು ದಬಾಕಕ್ ಆಗಲ್ಲ ಅಂತ ಮತ್ತೆ ನಮ್ಮನ್ನ ಇವಾಗ ಕೆಲ್ಸಕ್ಕೆ ತಗೊಂಡಿದ್ದಾರೆ. ಇವಾಗ್ಲಾದ್ರೂನು ಗೊತ್ತಾಯ್ತಾ ತಾಂಡವ್ ಪವರ್ ಏನು ಅಂತ ಅಂತ ತಾಂಡವ್ ಕೇಳ್ತಾ ಇರ್ತಾನೆ. ಆಗ ಭಾಗ್ಯ ನಗಾಡ್ಕೊಂಡು, ಹೋ ಹಾಗಾದ್ರೆ ಮತ್ತೆ ನೀವು ಕೆಲ್ಸಕ್ಕೆ ಜಾಯ್ನ್ ಆಗಿದ್ದೀರಾ, ಕಂಗ್ರಾಚುಲೇಷನ್, ತುಂಬಾ ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳ್ಕೊಂಡು ಸ್ಮೈಲ್ ಕೊಟ್ಕೊಂಡು ಭಾಗ್ಯ ಅಲ್ಲಿಂದ ಹೋಗ್ಬಿಡ್ತಾಳೆ. ಅವಳ ಸ್ಮೈಲ್ ಅನ್ನು ನೋಡ್ಕೊಂಡು ತಾಂಡವ್ ಮತ್ತೆ ಶ್ರೇಷ್ಠ ಅಂತೂ ತುಂಬಾನೇ ಉರ್ಕೊಂತಾ ಇರ್ತಾರೆ. ನೋಡ್ದೆ ತಾಂಡವ್, ಇವಾಗ ನಮ್ಮ ಮುಂದೆನೆ ಎಷ್ಟು ದೌಲತಿಂದ ಇವಳು ಸ್ಮೈಲ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಇವಳನ್ ಮಾತ್ರ ಯಾವುದೇ ಕಾರಣಕ್ಕೂ ಈ ತರ ಖುಷಿ ಆಗಿರೋಕೆ ಬಿಡ್ಲೇಬಾರ್ದು ಅಂತ ಶ್ರೇಷ್ಠ ಹೇಳ್ತಿದ್ದಿದ್ರೆ, ಇಲ್ಲ ಶ್ರೇಷ್ಠ, ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಕೋಬೇಡ, ಹೇಗಿದ್ರೂನು ಕೂಡ ನಾವು ವಾಪಸ್ ಬಂದಿದೀವಿ ತಾನೆ, ಎಲ್ಲ ಬಡ್ಡಿ ಬಡ್ಡಿ ಸಮೇತ ಇವಳಿಗೆ ವಾಪಸ್ ಕೊಡೋಣ, ಇವಳು ಹೇಗೆ ಇವಾಗ ಖುಷಿಯಾಗಿರ್ತಾಳೆ ಅಂತ ನಾನೇನೆ ನೋಡ್ತೀನಿ, ಹೇಗಿದ್ರು ಇವಾಗ ನಮ್ ಮುಂದೆನೆ ಒಗ್ಗರಣೆ ಹಾಕೋ ಕೆಲಸ ಮಾಡ್ತಾ ಇರ್ತಾಳಲ್ಲ ಡೈಲಿ ಇಲ್ಲಿ ಬಂದು, ನೋಡ್ತಾ ಇರು, ಇವಳಿಗೆ ಇವಾಗ ಹೇಗ್ ಮಾಡ್ತೀನಿ ಅಂತ ನೋಡ್ತಾ ಇರು, ಇನ್ನ ಇವಳ ಮುಂದೆ ಇವಳ ಜೀವನದಲ್ಲಿ ನಗುನೇ ಇರ್ಬಾರ್ದು, ಆ ತರ ನಾನು ಇವಳಿಗೆ ಏಟ್ ಕೊಡ್ತೀನಿ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಭಾಗ್ಯನೂ ಕೂಡ ಕಿಚನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಫಾಸ್ಟ್ ಫಾಸ್ಟ್ ಅಂತ ಅಡ್ಗೆ ಕೆಲಸ ಎಲ್ಲ ಮಾಡ್ತಾ ಇರ್ತಾಳೆ. ಆಗ ಕುಸುಮ ಫೋನ್ ಮಾಡ್ಬಿಟ್ಟು, ಏನಮ್ಮ ಭಾಗ್ಯ ಅಡ್ಗೆ ಕೆಲಸ ಎಲ್ಲ ಮುಗೀತಾ ಅಂತ ಕೇಳ್ಬಿಡ್ತಾರೆ. ಅತ್ತೆ ಇನ್ನ ಸ್ವಲ್ಪ ಕೆಲಸ ಬಾಕಿ ಇದೆ, ಮಾಡ್ತಾ ಇದೀನಿ. ಏನತ್ತೆ ಕಾಲ್ ಮಾಡಿರೋದು, ಏನಾದ್ರೂ ಸಮಸ್ಯೆ ಇದೆಯಾ, ಏನ್ ವಿಶೇಷ ಅಂತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ನೋಡಮ್ಮ ಭಾಗ್ಯ, ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿತ್ತು ಅಂತ ಹೇಳ್ತಾರೆ. ಅದೇನು ಅಂತ ಹೇಳಿ ಅತ್ತೆ ಅಂತ ಭಾಗ್ಯ ಕೇಳ್ತಾ ಇರ್ಬೇಕಾದ್ರೆ, ಏನಿಲ್ಲ ಅಮ್ಮ, ನೀನು ಸ್ವಲ್ಪ ಮನೆಗೆ ಇವತ್ತು ಸ್ವಲ್ಪ ಬೇಗ ಬರಕ್ಕಾಗುತ್ತಾ ಅಂತ ಕೇಳ್ತಾರೆ ಕುಸುಮ ಅವರು. ಏನತ್ತೆ, ಯಾಕೆ, ಏನಾದ್ರೂ ಸಮಸ್ಯೆನ ಅಂತ ಭಾಗ್ಯ ಕೇಳ್ತಾಳೆ. ಅಯ್ಯೋ ಇಲ್ಲಮ್ಮ, ನೀನ್ ಗಾಬರಿ ಆಗುವಂತದ್ದು ಏನೂ ಇಲ್ಲ, ಮನೆಗ್ ಬಂದ್ಮೇಲೆ ಆರಾಮಾಗಿ ಎಲ್ಲ ಹೇಳ್ತೀನಿ, ನಿಧಾನವಾಗಿ ನಿನ್ ಕೆಲ್ಸನ ಮುಗಿಸ್ಕೊಂಡು ಒಂದ್ ಸ್ವಲ್ಪ ಬೇಗ ಬಂದ್ಬಿಡು ಅಷ್ಟೇ ಅಂತ ಕುಸುಮ ಹೇಳ್ತಾರೆ. ಸರಿ ಆಯ್ತು ಅತ್ತೆ ಅಂತ ಹೇಳ್ಕೊಂಡು ಭಾಗ್ಯ ಫೋನ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಓ ಅತ್ತೆ ಇವಾಗ ಬೇಗ ಬರಕ್ ಹೇಳಿದಾರಲ್ವಾ, ಬೇಗನೆ ಅಡ್ಗೆ ಕೆಲ್ಸ ಎಲ್ಲ ಮಾಡ್ಬಿಟ್ಟು ಬಾಸ್ ಹತ್ರ ಹಂಗೆ ಪರ್ಮಿಷನ್ ಕೇಳ್ಕೊಂಡು ಆದಷ್ಟು ಬೇಗ ಮನೆಗ್ ಹೋಗ್ತೀನಿ ಅಂತ ಭಾಗ್ಯ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ತುಂಬಾನೇ ಆಟಿಟ್ಯೂಡ್ ಇಂದಾನೆ ವರ್ಕ್ ಸ್ಪೇಸ್ ಕಡೆ ಬರ್ತಾ ಇರ್ತಾರೆ. ಆಗ ಅಲ್ಲಿರೋರೆಲ್ರನ್ನೂ ಕೂಡ ಇವ್ರಿಬ್ರನ್ನ ನೋಡ್ಕೊಂಡು ಮತ್ತೆ ಗುಸ್ಗುಸು ಅಂತ ಮಾತಾಡ್ತಾ ಇರ್ತಾರೆ. ಹೋದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಾಕ್ಷಿ ಅನ್ನೋ ತರ ಇವ್ರು ಇವಾಗ ಮತ್ತೆ ಆಫೀಸ್ಗೆ ಒಕ್ಕರ್ಸ್ಕೊಂಡಿದಾರಲ್ಲಪ್ಪ, ಈ ಸರ್ ಇಲ್ದೆ ಆರಾಮಾಗಿ ಇನ್ನ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಇರೋಣ ಅಂತಂದ್ರೆ ಈ ಟಾರ್ಚರ್ ಕೊಡೋ ಇವನೊಬ್ಬ ಮತ್ತೆ ಬಂದಿದಾನಂತ ಎಲ್ರು ಅವ್ರವ್ರೇ ಗುಸ್ಗುಸು ಅಂತ ಮಾತಾಡ್ಕೊಂತ ಇರ್ಬೇಕಾದ್ರೆ ಆಗ ತಾಂಡವ್ ಮತ್ತೆ ಶ್ರೇಷ್ಠಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಏನು ಇವನೊಬ್ಬ ಟೆನ್ಷನ್ ಗಿರಾಕಿ ಹೋಗೋದಂತೂ ಹೋಗ್ಬಿಟ್ಟ, ಮತ್ತೆ ಇವನು ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ ಅಂತ ಅನ್ಕೊಂಡಿದ್ರಿ ಅಲ್ವಾ? ಆದ್ರೆ ಹಾಗಾಗಿಲ್ಲ, ನಾನ್ ಮತ್ತೆ ಕೆಲ್ಸಕ್ಕೆ ವಾಪಸ್ ಬಂದಿದ್ದೀನಿ, ಮತ್ತೆ ನಾನು ಕೆಲ್ಸಕ್ಕೆ ಸೇರ್ಕೊಂತ ಇದ್ದೀನಿ. ಸರ್ ಇವಾಗ ನಮ್ಮನ್ನ ಹೇಗೆ ಕೆಲಸದಿಂದ ತೆಗ್ದು ಹಾಕಿದ್ರು, ಇವಾಗ ಅವ್ರಾಗ ಅವರೇ ನಮ್ಗೆ ಕಾಲ್ ಮಾಡಿ ಮತ್ತೆ ನಮ್ಗೆ ಕೆಲಸ ಕೊಟ್ಟಿದ್ದಾರೆ. ಏನು ಗೊತ್ತಾ, ನನ್ ಟ್ಯಾಲೆಂಟ್ ಇಂದ ನಾನ್ ಇವಾಗ ಇಲ್ದೆ ಇಲ್ಲಿ ಏನನ್ನು ಕೂಡ ಯಾವುದೇ ಪ್ರಾಜೆಕ್ಟ್ ಕೂಡ ಒಂದ್ ಸ್ವಲ್ಪನೂ ಮೂವ್ ಆಗಲ್ಲ ಅಂತ ಬಾಸ್ಗೆನೆ ಗೊತ್ತಾಯ್ತು ನೋಡಿ, ನಾನ್ ಕೆಲ್ಸ ಬಿಟ್ಟು ಒಂದ್ ದಿನಕ್ಕೆನೆ ಈ ತಾಂಡ ಪವರ್ ಏನು ಅಂತ ಬಾಸ್ಗೆನೆ ಗೊತ್ತಾಗ್ಬಿಟ್ಟು ಮತ್ತೆ ಅವರೇನೆ ನಮ್ಗೆ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಗೆ ಕೆಲ್ಸ ಕೊಟ್ಟಿದ್ದಾರೆ. ಏನು ಇವಾಗ ತಾಂಡವ್ ಪವರ್ ಏನು ಅಂತ ನಿಮ್ಗೆಲ್ಲ ಗೊತ್ತಾಯ್ತಾ ಅಂತ ತಾಂಡವ್ ಕೇಳ್ತಾ ಇರ್ತಾನೆ. ಏನು ಇವಾಗ ಎಲ್ರು ಆತರ ಮುಖ ಮುಖ ನೋಡ್ಕೊಂತ ಇದ್ದೀರಾ? ಮುಖ ಮುಖ ನೋಡೋದ್ ಬಿಟ್ಟು ಇವಾಗ ನಿಮ್ ನಿಮ್ ಕೆಲ್ಸ ಏನಿದೆಯೋ ಅದನ್ನ ಮಾಡ್ಕೊಳ್ಳಿ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಗೌರವ್ ಅಂತೂ ತಾಂಡವ್ ಹತ್ರ ಬಂದ್ಬಿಟ್ಟು, ಏನ್ ಸರ್ ಮತ್ತೆ ನಿಮ್ಮನ್ನ ಬಾಸು ಕೆಲ್ಸಕ್ಕೆ ಸೇರ್ಸ್ಕೊಂಡ್ ಬಿಟ್ಟಿದಾರಾ ಅಂತ ಗೌರವ್ ಕೇಳ್ತಿರ್ಬೇಕಾದ್ರೆ, ಯಾಕ್ ಗೌರವ್ ನನ್ ಮಾತಿನ ಮೇಲೆ ನಿಮ್ಗೇನೂ ಕೂಡ ನಂಬಿಕೆ ಬರ್ತಾ ಇಲ್ವಾ ಅಂತ ತಾಂಡವ್ ಕೇಳ್ತಾನೆ. ಅಯ್ಯೋ ಇಲ್ಲ ಸರ್, ಆತರ ಎಲ್ಲ ಏನಿಲ್ಲ, ನಿನ್ನೆ ಅಷ್ಟೇ ಕೆಲ್ಸದಿಂದ ನಿಮ್ಮನ್ನ ತೆಗ್ದಾಕ್ ಬಿಟ್ಟಿದ್ರಲ್ಲ, ಮತ್ತೆ ನೀವು ಬಂದಿರೋದ್ ನೋಡ್ಬಿಟ್ಟು ನನ್ಗ್ ತುಂಬಾನೇ ಖುಷಿಯಾಗಿದೆ ಸರ್ ಅಂತ ಗೌರವ್ ಹೇಳ್ತಾ ಇರ್ತಾನೆ. ಮತ್ತೆ ಖುಷಿ ಆಗ್ಲೇಬೇಕು, ಯಾಕಂತಂದ್ರೆ ಈ ತಾಂಡವ್ ಪವರೇ ಆ ತರ ಇದೆ. ಇವಾಗ ನನ್ ಕೆಪಾಸಿಟಿಗೆ ನನ್ಗೆ ಇವಾಗ ಬೇರೆ ಕಡೆ MNC ಕಂಪನಿಯಲ್ಲಿ ಆರಾಮಾಗಿನೇ ಕೆಲ್ಸ ಸಿಗ್ತಾ ಇತ್ತು. ಆದ್ರೆ ನಾನ್ ಇವಾಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದು ಬೇಡ ಅಂತಾನೆ ಸರ್ ನನ್ನ ಹತ್ರ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು, ನಿಮ್ಮ ಅವಶ್ಯಕತೆ ನಮ್ ಕಂಪನಿಗೆ ತುಂಬಾನೇ ಇದೆ ತಾಂಡವ್, ಇವಾಗ ನೀವು ಬೇರೆ ಎಲ್ಲೂನು ಕೂಡ ಕೆಲ್ಸಕ್ಕೆ ಹೋಗೋದೇ ಬೇಡ, ನಿಮ್ಮನ್ನ ಕೆಲ್ಸದಿಂದ ತೆಗ್ದಾಕಿ ನಾವು ಬಿಗ್ ಮಿಸ್ಟೇಕ್ಸ್ ಅನ್ನ ಮಾಡ್ಬಿಟ್ಟಿದೀವಿ, ಸೊ ಹಾಗಾಗಿ ನೀವು ಇವತ್ತಿನ ಕೆಲ್ಸಕ್ಕೆ ಜಾಯ್ನ್ ಆಗ್ಬಿಡಿ ಅಂತಂದ್ರು. ಹಾಗಾಗಿ ನಾನು ಮತ್ತೆ ಶ್ರೇಷ್ಠ ಮತ್ತೆ ಬೇರೆ ದಾರಿ ಇಲ್ದೆ ಅವ್ರು ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂತ ಇದಾರಂತ ನಾನು ಮತ್ತೆ ಶ್ರೇಷ್ಠ ಇಲ್ಲಿಗೆ ಬಂದ್ಬಿಟ್ಟು ಮತ್ತೆ ಜಾಯ್ನ್ ಆಗಿದೀವಿ ಅಂತ ತನ್ ಬಗ್ಗೆನೇ ತಾನು ತುಂಬಾನೇ ಒಂದ್ ಸೈಡ್ ಅಲ್ಲಿ ಗೌರವ್ ಹತ್ರ ನಿಂತ್ಕೊಂಡು ಬಿಲ್ಡಪ್ ಕೊಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಬಾಸ್ ಹತ್ರ ಪರ್ಮಿಷನ್ ಕೇಳ್ಕೋಬೇಕು ಅಂತ ಭಾಗ್ಯನು ಕೂಡ ಬಾಸ್ ಚೇಂಬರ್ಗೆ ಹೋಗ್ತಾ ಇರ್ತಾಳೆ. ಆಗ ಏನ್ ಭಾಗ್ಯ ಬಂದಿರೋದು ಅಂತ ಬಾಸ್ ವೈಫ್ ಕೇಳ್ತಿದ್ದಂಗೆನೆ, ಅದು ಮೇಡಮ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಹಾಗಾಗಿ ಬಂದೆ ಅಂತ ಹೇಳ್ತಾಳೆ. ಏನಮ್ಮ ಭಾಗ್ಯ ಹೇಳಿ ಅಂತ ಬಾಸ್ ವೈಫ್ ಕೇಳ್ತಾ ಇರ್ಬೇಕಾದ್ರೆ, ಅದು ಮೇಡಮ್ ನಾನಿವಾಗ ನಿಮ್ಮ ಹತ್ರ ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನನ್ ಮಾತಿಗೆ ಬೆಲೆ ಕೊಟ್ಬಿಟ್ಟು ಮತ್ತೆ ಅವರಿಬ್ಬರನ್ನ ಕೆಲ್ಸಕ್ಕೆ ತಗೊಂಡಿದ್ದೀರಲ್ಲ ಮೇಡಮ್, ಅದಕ್ಕೋಸ್ಕರ ತುಂಬಾನೇ thanks ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಭಾಗ್ಯ ನೀನ್ ಯಾಕಮ್ಮ ಇಷ್ಟೊಂದು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ thanks ಅಂತ ಹೇಳ್ತೀಯಾ, ನೋಡು ನೀನ್ ನಿನ್ನೆ ನಮ್ ಜೊತೆ ಮಾತಾಡ್ದಿಯಲ್ಲಮ್ಮ, ಇವಾಗ ಮನೆಯಲ್ಲಿ ಅತ್ತೆ ಬೇರೆ ತುಂಬಾನೇ ಬೇಜಾರ ಮಾಡ್ಕೊಂತಿದ್ದಾರೆ, ಮಕ್ಳು ಬೇರೆ ತಾಂಡವ್ಗೆ ಇವಾಗ ಹೋದ್ ಕಡೆ ಎಲ್ಲ ಅವಮಾನ ಆಗ್ತಾ ಇದೆ, ಅವ್ನ್ ಇವಾಗ ಜಾಬ್ಲೆಸ್ ಆಗಿದ್ದಾನಂತ ಮಕ್ಳಿಗೂನು ಕೂಡ ಅನ್ಸ್ಬಾರ್ದು ಅಂತ ನೀನು ಮನೆಯಲ್ಲಿ ಇವಾಗ ಆಗ್ತಾ ಇರೋ ರಿಯಾಲಿಟಿನೆಲ್ಲ ನಮ್ಗೆ ತುಂಬಾನೇ ಚೆನ್ನಾಗಿ ವಿವರಿಸಿದ ಮೇಲೆ ಅದನ್ನೆಲ್ಲ ಕೇಳ್ಕೊಂಡು ನಾನು ಮತ್ತೆ ಇವರು ಒಂದು ಡಿಸೈಡ್ ಮಾಡಿದ್ವು ಅಮ್ಮ, ಏನಾದ್ರಾಗ್ಲಿ ನಾವ್ ಇವಾಗ ಅವರಿಬ್ಬರನ್ನ ಕೆಲ್ಸದಿಂದ ತೆಗ್ದು ಮತ್ತೆ ಅದು ನಿನ್ಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ನಿನ್ ಮಾತಿಗೆ ಬೆಲೆ ಕೊಟ್ಟು ನಾವು ಅವ್ರನ್ನ ಮತ್ತೆ ಕೆಲ್ಸಕ್ಕೆ ತಗೊಂಡಿದೀವಿ ಅಮ್ಮ ಅಂತ ಹೇಳ್ತಾರೆ. ಆಗ ಭಾಗ್ಯ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು ಅವರಿಗೆ ಕೈ ಮುಗ್ದು thanks sir, thanks madam, ತುಂಬಾನೇ thanks. ಅಂದಾಗೆ ಮೇಡಮ್ ಇವಾಗ ನನ್ನ ಅಡ್ಗೆ ಕೆಲಸ ಎಲ್ಲ ಮುಗಿದ್ಬಿಟ್ಟಿದೆ, ಹಾಗೆ ಮತ್ತೆ ನಮ್ಮ ಅತ್ತೆ ಬೇರೆ ಫೋನ್ ಮಾಡ್ಬಿಟ್ಟು ಸ್ವಲ್ಪ ಬೇಗ ಮನೆಗ್ ಬರಕ್ ಹೇಳಿದಾರೆ, ನಾನು ಇನ್ನು ಹೊರಡ್ಬೋದಾ ಅಂತ ಭಾಗ್ಯ ಅವ್ರ ಹತ್ರ ಪರ್ಮಿಷನ್ ಕೇಳ್ಕೊಂಡು ಹಾಗೆ ಭಾಗ್ಯ ಹೊರಗಡೆ ಬರ್ತಾ ಇರ್ಬೇಕಾದ್ರೆ ಭಾಗ್ಯ ಒಳಗಡೆ ಮಾತಾಡಿರೋದ್ನೆಲ್ಲ ಅಲ್ಲೇ ಹೊರಗಡೆ ನಿಂತ್ಕೊಂಡು ತಾಂಡವ್ ಮತ್ತೆ ಗೌರವ್ ಎಲ್ಲದನ್ನು ಕೂಡ ಕೇಳಿಸ್ಕೊಂತ ಇರ್ತಾರೆ. ಆಗ ತಾಂಡವ್ಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಆಗ ಗೌರವ್ ಅಂತೂ, ಏನ್ ಸರ್ ಇವಾಗ ಇಷ್ಟೋ ತನಕ ಇವಾಗ ನಿಮ್ಗಿರೋ ಕೆಪಾಸಿಟಿಗೆ, ನಿಮ್ಗೆ ವರ್ಗ ಇರುವ ಪವರ್ಗೇನೆ ಇವಾಗ ಬಾಸ್ ನಿಮ್ಮಿಬ್ರನ್ನ ಕರ್ದ್ಬಿಟ್ಟು ಕೆಲಸ ಕೊಡ್ಸಿದ್ದಾರೆ. ನೀವಿಲ್ದೆ ಪ್ರಾಜೆಕ್ಟ್ ಯಾವ್ದನ್ನು ಕೂಡ ಒಂದ್ ಸ್ವಲ್ಪನೂ ಕೂಡ ಮೂವ್ ಆಗಲ್ಲ, ಹಾಗೆ ಹೀಗೆ ಅಂತ ನೀವು ಏನೇನೋ ಬಿಲ್ಡಪ್ ಕೊಡ್ತಾ ಇದ್ರಿ ಸರ್. ಆದ್ರೆ ಇವಾಗ ನೋಡಿದ್ರೆ ಇಲ್ಲಿ ಕತೆನೇ ಬೇರೆ ಇದೆ. ಭಾಗ್ಯ ಮೇಡಮ್ ಹೇಳ್ತಾ ಇದ್ದಾರೆ, ನಾನಿವಾಗ ನಿಮ್ಮ ಹತ್ರ ಮಾತಾಡಿದಕ್ಕೇನೆ ಇವಾಗ ನಿಮ್ಗೆ ಕೆಲಸ ಸಿಕ್ತು ಅನ್ನೋ ಹಾಗೆ ಭಾಗ್ಯ ಮೇಡಮ್ ಹೇಳ್ತಾ ಇದ್ದಾರೆ. ಅಂದ್ರೆ ಇವಾಗ ನಿಮ್ ಕೆಪಾಸಿಟಿಯಿಂದ ನಿಮ್ಗೆ ಇವಾಗ ಕೆಲಸ ಸಿಕ್ಕಿದಲ್ವಾ ಸರ್? ಅದೇ ನಿಮ್ಮ ಎಕ್ಸ್ ವೈಫ್ ಇದಾರಲ್ಲ, ಅಂದ್ರೆ ಭಾಗ್ಯ ಮೇಡಮ್ ಇದಾರಲ್ಲ, ಅವ್ರು ಇವಾಗ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿರೋದಕ್ಕೇನೆ ಹಾಗಾದ್ರೆ ನಿಮ್ಗೆ ಇವಾಗ ಮತ್ತೆ ಕೆಲಸ ಸಿಕ್ಕಿರೋದಾ? ಓ, ಹಾಗಾದ್ರೆ ಇದು ಭಾಗ್ಯ ಮೇಡಮ್ ಹಾಕಿರೋ ಭಿಕ್ಷೆ ಅಂತ ಆಯ್ತು ಅಂತ ಹೇಳ್ಕೊಂಡು ಗೌರವ್ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ತಾಂಡವ್ಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಹಾಗೆ ಎರಡು ಕೈನ ಮುಷ್ಟಿ ಕಟ್ತಾ ಇರ್ತಾನೆ. ಆಗ ಅವನು ಸೀದಾ ಶ್ರೇಷ್ಠ ಹತ್ರ ಬಂದ್ಬಿಟ್ಟು ಶ್ರೇಷ್ಠ ಶ್ರೇಷ್ಠ ಅಂತ ಕರೀತಾನೆ. ಯಾಕ್ ತಾಂಡವ್, ಏನಾಯ್ತು, ಇಷ್ಟೊಂದು ಫ್ರಸ್ಟ್ರೇಷನ್ ಅಲ್ಲಿ ಇದೆಯಲ್ಲ ಅಂತ ಶ್ರೇಷ್ಠ ಕೇಳ್ತಾಳೆ. ಬಾ ಶ್ರೇಷ್ಠ, ನಾನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹಾಗೆ ಸೈಡಿಗೆ ಕರ್ಕೊಂಡು ಹೋಗ್ಬಿಟ್ಟು, ಶ್ರೇಷ್ಠ ಇವಾಗ ನಾವಿಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದೀವಿ ನೋಡು, ಇವಾಗ ಬಾಸ್ ಅವರ ಗೌರಿಯ ನಮ್ಮನ್ನ ಕೆಲ್ಸಕ್ಕೆ ಸೇರ್ಸ್ಕೊಂಡಿರೋದಲ್ಲ, ಆ ಎಮ್ಮೆ ಬಾಗಿ ಇದ್ದಾಳಲ್ಲ ಅವಳು ನಮ್ಗೆ ರೆಕಮೆಂಡ್ ಮಾಡಿದಕ್ಕೋಸ್ಕರ ಬಾಸ್ ನಮ್ಗೆ ಇವಾಗ ಭಿಕ್ಷೆ ಹಾಕಿರೋದು. ಅಂದ್ರೆ ಇವಾಗ ನಾವು ಆ ಭಾಗ್ಯ ಎಮ್ಮೆ ಹಾಕಿರೋ ಭಿಕ್ಷೆಯಲ್ಲಿ ಇವಾಗ ನಾವು ಕೆಲಸ ಮಾಡ್ತಿದೀವಿ ಅಂತಾಯ್ತು. ಇಲ್ಲ ಇಲ್ಲ ಇಲ್ಲ, ಇದು ಮಾತ್ರ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಆ ಎಮ್ಮೆ ಭಾಗ್ಯನ ಭಿಕ್ಷೆಯಲ್ಲಿ ನನ್ಗಂತೂ ಬೇಡಕ್ಕೆ ಇರೋಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಅವಳು ಮಾತ್ರ ಯಾವುದೇ ಕಾರಣಕ್ಕೂ ನನ್ ಮುಂದೆ ಗೆಲ್ಬಾರ್ದು ಅಂತ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾನೆ. ನೋಡು ಇವಾಗ ತಾಂಡವ್, ನೀನ್ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಏನು ವರಿ ಮಾಡ್ಕೋಬೇಡ. ಹೇಗಿದ್ರೂನು ಕೂಡ ನಮ್ಗೆ ಇವಾಗ ಕೆಲ್ಸದ ಅವಶ್ಯಕತೆ ಇತ್ತು, ನಮ್ಗೆ ಇವಾಗ ಕೆಲ್ಸ ಸಿಕ್ತಲ್ವಾ ನೋಡು. ಇಲ್ಲೇ ಇದ್ಕೊಂಡು ನಾವು ಅವಳಿಗೆ ಇವಾಗ ಒಂದು ಬುದ್ಧಿ ಕಲಿಸ್ಬೇಕು. ಅವಳ ಜೀವನದಲ್ಲಿ ಯಾವ ತರ ಅವಳಿಗೆ ಪಾಠ ಕಲಿಸ್ಬೇಕು ಅಂತಂದ್ರೆ ಅವಳು ಮಾತ್ರ ಇನ್ನ ಯಾವ್ದೇ ಕಾರಣಕ್ಕೂ ತಲೆ ಎತ್ತಿ ಆಫೀಸಲ್ಲಿ ತಿರ್ಗಾಡ್ಬಾರ್ದು, ಆ ತರ ಮಾಡ್ಬೇಕು ಅಂತ ಶ್ರೇಷ್ಠ ಹೇಳ್ತಾಳೆ. ಹೌದು ಶ್ರೇಷ್ಠ, ಇವಾಗ ನೀನ್ ಹೇಳಿರೋದೇ ಕರೆಕ್ಟು. ಆ ಎಮ್ಮೆ ಭಾಗ್ಯ ಹೇಗಿದ್ರು ಕೂಡ ಇಲ್ಲೇ ಕೆಲ್ಸ ಮಾಡ್ತಾಳಲ್ವಾ, ಅದು ಒಗ್ಗರಣೆ ಹಾಕೋ ಕೆಲ್ಸ. ಆ ಒಗ್ಗರಣೆ ಹಾಕೋ ಕೆಲ್ಸದಿಂದನೇ ಅವಳು ಕೆಲ್ಸ ಬಿಟ್ಟು ಹೋಗ್ಬೇಕು, ಇಲ್ಲಿ ತಲೆ ಎತ್ಕೊಂಡು ಓಡಾಡ್ಬಾರ್ದು. ಆ ತರ ಅವಳಿಗೆ ನಾನ್ ಮಾಡ್ತೀನಿ, ನೋಡ್ತಾ ಇರುವಂತ ತಾಂಡವ್ ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಭಾಗ್ಯ ಖುಷಿಯಿಂದ ಮನೆಗೆ ಹೋದ ತಕ್ಷಣನೇ, ಭಾಗ್ಯ ಬಂದೆ ಅಮ್ಮ, ಇವತ್ತು ಹೋಗಿರೋ ಕೆಲ್ಸ ಎಲ್ಲ ಏನಾಯ್ತು ಅಂತ ಕುಸುಮ ಕೇಳ್ತಾ ಇರ್ತಾರೆ. ಹಾ ಅತ್ತೆ, ಹೋಗಿರೋ ಕೆಲ್ಸ ಎಲ್ಲ ಚೆನ್ನಾಗಾಯ್ತು ಅತ್ತೆ. ಮತ್ತೆ ಇನ್ನೊಂದ್ ವಿಷಯ ಅತ್ತೆ, ಇವಾಗ ತಾಂಡವ್ ಮತ್ತೆ ಶ್ರೇಷ್ಠ ಅವರಿಗೆ ಮತ್ತೆ ನಮ್ಮ ಆಫೀಸಲ್ಲೇನೆ ಕೆಲ್ಸ ಕೊಟ್ಟಿದ್ದಾರೆ ಅಂತ ಭಾಗ್ಯ ಹೇಳ್ತಾಳೆ. ಹೌದಮ್ಮ ಭಾಗ್ಯ, ಈ ವಿಷಯ ಕೇಳಿ ತುಂಬಾನೇ ಖುಷಿ ಆಯ್ತಮ್ಮ, ತುಂಬಾನೇ ಸಂತೋಷ ಅಂತ ಹೇಳ್ತಾರೆ ಕುಸುಮ. ಆದ್ರೆ ಪೂಜಾ ಮತ್ತೆ ಸುಂದ್ರಿಗ್ ಮಾತ್ರ ತುಂಬಾನೇ ಕೋಪ ಬಂದ್ಬಿಟ್ಟು, ಇದೇನಕ್ಕ ನಿಮ್ ಬಾಸ್ಗೆ ಏನಾದ್ರು ತಲೆಗಿಲೆ ಕೆಟ್ಟಿದ್ಯಾ ಹೇಗೆ, ಮತ್ತೆ ಅವ್ರಿಬ್ರನ್ನ ಯಾಕೆ ಕೆಲ್ಸಕ್ಕೆ ತಗೊಂಡಿದ್ದಾರೆ, ಅವರು ಕೆಲ್ಸ ಇಲ್ದೆ ರೋಡ್ ರೋಡ್ ಅಲ್ಲಿ ಅಲಿಬೇಕಿತ್ತು, ಅವಾಗ್ಲೇನೆ ತಾಂಡವ್ ಬಾವಗೆ ಬುದ್ಧಿ ಬರೋದು ಅಂತ ಪೂಜಾ ಹೇಳ್ತಾಳೆ. ಆಗ ಕುಸುಮ ಅಂತೂ ಕೋಪ ಮಾಡ್ಕೊಂಡು ಪೂಜಾಗೆ ಚೆನ್ನಾಗಿ ಬೈತಾರೆ. ನೋಡ್ ಭಾಗ್ಯ, ಇವಾಗ ಈ ವಿಷಯನೆಲ್ಲ ಬಿಟ್ಟಾಕು, ಇವಾಗ ನಾನು ಪೂಜನಿಗೆ ಒಂದ್ ಹುಡ್ಗನ ಸೆಲೆಕ್ಟ್ ಮಾಡಿದೀವಿ, ಆ ಹುಡ್ಗನು ಕೂಡ ಜಾತ್ಗೆ ಎಲ್ಲ ಹೊಂದಾಣಿಕೆ ಆಗ್ಬಿಟ್ಟು ನಾಳೆನೆ ಅವರು ಮನೆ ನೋಡಕ್ಕೆ ಬರ್ತಾ ಇದಾರೆ ನಮ್ ಪೂಜನ್ ನೋಡಕ್ಕೆ. ಭಾಗ್ಯ ಅದೇನೇನು ಸ್ವಲ್ಪ ಎಲ್ಲ ನೀನೇನೆ ಎಲ್ಲ ತಯಾರಿ ಮಾಡ್ಬಿಡಮ್ಮ ಅಂತ ಕುಸುಮ ಹೇಳ್ಬಿಡ್ತಾರೆ. ಆಗ ಭಾಗ್ಯ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ಹೋ ಹೌದಾತೆ, ನೀವೇನು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡ್ಕೋಬೇಡಿ, ಎಲ್ಲ ನಾನ್ ಮಾಡ್ತೀನಿ ಅಂತ ಹೇಳ್ಕೊಂಡು ಭಾಗ್ಯ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.